ನಮಸ್ಕಾರ, ನಮ್ಮ ಹೆಸರು ಬಾಪು ಪಾಟೀಲ್ ಅಂತ. ಇವತ್ತು ನಾವು ಆಸಂಗಿ ಊರಲ್ಲಿ ಬಾಗಲಕೋಟ್ ಡಿಸ್ಟಿಕ್ ಮಹಾವೀರ್ ದುಬ್ದಾರ್ ಸರ್ ಪ್ಲಾಟ್ನಲ್ಲಿ ನಾವು ಬಂದಿದ್ದೀವಿ. ಈ ಪ್ಲಾಟ್ನಲ್ಲಿ 22 ದಿವಸ ಹಿಂದ್ಕಡೆ ಒಂದು Tizom ಅಂತ ಕಳೆನಾಶಕ ನಾವು ಸ್ಪ್ರೇ ಮಾಡಿದ್ದೀವಿ. ಆ ಥರದ ರಿಸಲ್ಟ್ ಇವತ್ತು ನೋಡಲಿಕ್ಕೆ ನಾವು ಬಂದಿದ್ದೀವಿ. ಸೊ ಆ ರಿಸಲ್ಟ್ನಲ್ಲಿ ನಮಗೆ ಇದು ಫಸ್ಟ್ ಬಳ್ಳಿ ಜಾತಿ ಏನು ಕಸ ಇದೆ ಅದು ಕೂಡ ಬಹಳ ಚೆನ್ನಾಗಿ ಒಣಗಿದೆ, ನೀವು ನೋಡ್ತಾ ಇದ್ದೀರಾ. ಅದರ ಜೊತೆನೆ ಗುಂಡು ತಪ್ಪಲದ ಕಸ ಅದು ಕೂಡ ಚೆನ್ನಾಗಿ ಹೋಗಿದೆ. ಈವನ್ ಅದರ ಜೊತೆ ನೀವು ಇಲ್ಲಿ ನೋಡ್ಬೋದು, ಈ ಜೇಕ್ ಬೇರೆ ಬೇರೆ ಕಸ ಎಲ್ಲ ಪ್ರಕಾರದ ಕಸ ಇಲ್ಲಿ ಕಂಟ್ರೋಲ್ ಆಗಿದೆ. ಸೊ ಹುಲ್ಲು ಜಾತಿ ಕಸ, ಬಳ್ಳಿ ಜಾತಿ ಕಸ, ಗುಂಡು ತಪ್ಪಲ ಕಸ ಮತ್ತು ಜೇಕ್ ಭಾರಿ ಚೆನ್ನಾಗಿ ಕಂಟ್ರೋಲ್ ಬಂದಿದೆ. ಅದರ ಜೊತೆನೆ ಕಬ್ಬು ಮೇಲೆ ಯಾವುದೂ ಪ್ರಕಾರದ ಟ್ರೇಸ್ ಇಲ್ಲ, ಹಳದಿ ಆಗಿಲ್ಲ, ಯಾವುದೂ ಪ್ರಕಾರದ ತೊಂದರೆ ಇದಕ್ಕೆ ಇಲ್ಲ. ಇದು ಕೂಡ ಬೆಳವಣಿಗೆ ಚೆನ್ನಾಗಿ ಆಗಿದೆ, ಹೈಟ್ ಕೂಡ ಚೆನ್ನಾಗಿ ಬರ್ತಾ ಇದೆ. ಸೊ ಎಲ್ಲ ರೈತರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ Tizom ಅಂತ ಉಪಯೋಗ ಮಾಡಿ. ನಿಮ್ಮ ಹೊಲದಲ್ಲಿ ಒಂದೇ ಸೊಲ್ಯೂಷನ್ ಇದೆ ಎಲ್ಲ ಕಸದ ಸಲುವಾಗಿ, ಅದು ಉಪಯೋಗ ಮಾಡಿ ನಿಮ್ಮ ಕಬ್ಬಿನ ಇಳುವರಿ ಜಾಸ್ತಿ ಮಾಡಲಿಕ್ಕೆ ಇದು ಬಹಳ ಸಹಾಯ ಮಾಡುತ್ತೆ. ಅದಕ್ಕೆ ಎಲ್ಲರೂ ಉಪಯೋಗ ಮಾಡಿ ಅಂತ ಹೇಳ್ತೀವಿ. ಧನ್ಯವಾದ.